ಆದಿಕಾಂಡ ಹದಿಮೂರನೇ ಅಧ್ಯಾಯ ಓದಿಕೊಳ್ಳೋಣ ಬನ್ನಿ. ಮೂರನೇ ವಚನ. ಅಬ್ರಹಾಮನು ಬೆಳ್ಳಿ ಬಂಗಾರ ಪಶುಗಳನ್ನು ಉಳ್ಳವನಾಗಿ ಬಹು ಐಶ್ವರ್ಯವಂತನು ಆದನು. ಇದೇನು? ಹೇಗೆ ಸಡನ್ ಆಗಿ ಐಶ್ವರ್ಯವಂತನಾದನು? ನೋಡೋಣ ಬನ್ನಿ. ಹನ್ನೆರಡನೇ ಅಧ್ಯಾಯ ಹದಿನೈದನೇ ವಚನ. ಫರೋಹನ ಅಧಿಪತಿಗಳು ಸಾರಳನ್ನು ನೋಡಿ ಆಕೆಯ ಕುರಿತು ಅವನ ಮುಂದೆ ಹೊಗಳಿರುವುದರಿಂದ ಆಕೆಯನ್ನು ಫರೋಹನ ಮನೆಗೆ ಕರೆದೊಯ್ಯಲಾಯಿತು. ಅವನು ಆಕೆಯ ದೆಸೆಯಿಂದ ಅಬ್ರಹಾಮನಿಗೆ ಉಪಕಾರ ಮಾಡಿದನು. ಆದುದರಿಂದ ಅಬ್ರಹಾಮನಿಗೆ ಕುರಿಗಳನ್ನು, ದನಗಳನ್ನು, ಗಂಡು ಕತ್ತೆಗಳನ್ನು, ದಾಸರನ್ನು, ಹೆಣ್ಣು ಕತ್ತೆಗಳನ್ನು, ದಾಸಿಯರನ್ನು, ಒಂಟೆಗಳನ್ನು ಒದಗಿಸಿದನು. ತನ್ನ ಹೆಂಡತಿಯನ್ನು ಕಳೆದುಕೊಳ್ಳುತ್ತಾನೆ, ಹೆಂಡತಿಯ ಸ್ಥಾನದಲ್ಲಿ ಕತ್ತೆಗಳನ್ನು ಪಡ್ಕೊಳ್ಳುತ್ತಾನೆ. ತನ್ನ ಆ ಹೆಂಡತಿಯ ಸ್ಥಾನದಲ್ಲಿ ಕುರಿಗಳನ್ನು, ದನಗಳನ್ನು ಹೊಂದಿಕೊಳ್ಳುತ್ತಾನೆ. ಮತ್ತೊಮ್ಮೆ ಜ್ಞಾಪಕಗೊಳಿಸುತ್ತೇನೆ, ಆ ಎಕ್ಸ್ಚೇಂಜ್ ರೇಟ್ ನೋಡಿರಿ. ಅಬ್ರಹಾಮನು ತನ್ನ ಹೆಂಡತಿಯನ್ನು ಕೊಟ್ಟಾಗ ಫರೋಹ ಏನು ಕೊಟ್ಟ? ಕತ್ತೆಗಳನ್ನು ಕೊಟ್ಟ. ಅನ್ಯಾಯವಲ್ಲವೋ? ಘೋರ ಅನ್ಯಾಯವಲ್ಲವೋ? ಸೈತಾನನು ಕೂಡ ಇದನ್ನೇ ಮಾಡ್ತಾನೆ. ನಿಮ್ಮ ಜೀವಿತದಿಂದ ಬೆಲೆ ಬಾಳುವವುಗಳನ್ನು ತೆಗೆದುಕೊಳ್ಳುತ್ತಾನೆ, ನಿಮಗೆ ಯಾವ ಉಪಯೋಗವಿಲ್ಲದವುಗಳನ್ನು ಕೊಡ್ತಾನೆ, ಬೆಲೆ ಇಲ್ಲದವುಗಳನ್ನು ನಿಮಗೆ ಕೊಡ್ತಾನೆ. ಅದಕ್ಕಾಗಿಯೇ ಸೈತಾನನಿಗೆ ಅವಕಾಶವನ್ನು ಕೊಡಬೇಡಿರಿ. ಆ ದಿನ ದೇವರು ನೆನಪು ಮಾಡಿಕೊಂಡಿರುವುದರಿಂದಲೇ ಫರೋ ಸಾರಳನ್ನು ಮುಟ್ಟಲಾರದೆ ದೇವರು ಅಬ್ರಹಾಮನಿಗೆ ಸಾರಳನ್ನು ತಿರುಗಿ ಕೊಟ್ಟರು. ಆದರೆ ಅಬ್ರಹಾಮನು ತಿರುಗಿ ಬರುತ್ತಾ ಇರುವಾಗ ಕೇಳಿ ಪ್ರಿಯರೇ, ಯಾರನ್ನೆಲ್ಲ ತಂದುಕೊಳ್ತಾನೆ? ಕತ್ತೆಗಳನ್ನು, ಕುರಿಗಳನ್ನು, ಪಶುಗಳನ್ನು, ಒಂಟೆಗಳನ್ನು, ಇವುಗಳನ್ನೆಲ್ಲ ತಂದುಕೊಳ್ಳುತ್ತಾನೆ. ಹಾಗೆಯೇ ಈಗ ಅಬ್ರಹಾಮನು ಸ್ವಲ್ಪ ಐಶ್ವರ್ಯವಂತನಾಗ್ತಾನೆ. ಈಗ ನೀವು ಹೇಳಬಹುದು, ಏನಾದರೂ ಪರವಾಗಿಲ್ಲ ಬ್ರದರ್, ಅಬ್ರಹಾಮನು ಹೀಗೆ ಐಗುಪ್ತ್ಯಕ್ಕೆ ಹೋಗುವುದರಿಂದ ಅವನಿಗೆ ಲಾಭವಾಯ್ತಲ್ಲವೇ? ಸ್ವಲ್ಪ ಮಟ್ಟಿಗಾದರೂ ಅವನಿಗೆ ಲಾಭವಾಯ್ತಲ್ಲವೇ? ನಿಮಗೆ ಅರ್ಥ ಆಗ್ತಾ ಇಲ್ಲ ಬ್ರದರ್. ಇದೇ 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 ನಾನು ಹೇಳಲು ಬಯಸ್ತಿದ್ದೇನೆ. ಏನದು? ಈ ಲೋಕಾನುಸಾರ ಜೀವಿಸುವಾಗ ಸ್ವಲ್ಪ ಮಟ್ಟಿಗೆ ಏನಾಗುತ್ತೆ? ಲಾಭ ದೊರಕುತ್ತೆ. ಕಷ್ಟಪಟ್ಟು ಕೆಲಸ ಮಾಡಿದ್ರೆ, ಕಷ್ಟಪಟ್ಟು ಉದ್ಯೋಗ ಮಾಡಿದ್ರೆ ಯಾವ ಲಾಭ ಬರಲ್ಲ ಬ್ರದರ್. ಸ್ವಲ್ಪ ಕೈ ಚಳಕ ತೋರಿಸಬೇಕು ಬ್ರದರ್, ಸ್ವಲ್ಪ ಬೆಂಚ್ ಕೆಳಗಡೆಯಿಂದ ಸಂಪಾದಿಸಬೇಕು ಬ್ರದರ್. ಹಾಗೆ ಸಂಪಾದಿಸುವಾಗಲೇ ಲಾಭ ಬರುತ್ತೆ ಬ್ರದರ್. ಹಾಗೆ ಸಂಪಾದಿಸುವಾಗಲೇ ಕಾರ್ ಕೊಂಡ್ಕೊಳ್ಬಹುದು, ಹಾಗೆ ಸಂಪಾದಿಸುವಾಗಲೇ ಒಂದು ಮನೆ ಕೊಂಡುಕೊಳ್ಬಹುದು, ಮಗಳ ಮದುವೆ ವಿಜೃಂಭಣೆಯಿಂದ ಮಾಡಬಹುದು, ಆ ನಂತರ ಒಂದು ವರ್ಷದಲ್ಲೇ ವಿಚ್ಛೇದನ ಕೊಡಿಸಬಹುದು, ಆಕ್ಸಿಡೆಂಟ್ ಅಲ್ಲಿ ತೀರಿ ಹೋಗ್ಬಹುದು, ನೇರವಾಗಿ ಲ್ಯಾಂಡ್ ಆಗಬಹುದು ನರಕದೊಳಗೆ. ದಯವಿಟ್ಟು ಕೇಳಿ ಪ್ರಿಯರೇ, ಅಬ್ರಹಾಮನು ನಿಜವಾಗಿಯೂ ಏನೋ ಸ್ವಲ್ಪ ಮಟ್ಟಿಗೆ ಫರೋಹನಿಂದ ಆ ಪಶುಗಳನ್ನು ತಂದುಕೊಳ್ಳುತ್ತಾನೆ, ಕುರಿಗಳನ್ನು ತಂದುಕೊಳ್ಳುತ್ತಾನೆ, ದನಗಳನ್ನು ತಂದುಕೊಳ್ಳುತ್ತಾನೆ. ಇವೆಲ್ಲ ಅವನಿಗೇನಾದರೂ ಉಪಕಾರ ಮಾಡಿದವೆ ಅಂದುಕೊಳ್ತೀರಾ? ಹದಿಮೂರನೇ ಅಧ್ಯಾಯ ವಚನ ಐದರಿಂದ ನೋಡಿ. ಅಬ್ರಹಾಮನ ಜೊತೆಯಲ್ಲಿದ್ದ ಲೋಟನಿಗೂ ಕುರಿಗಳು, ದನಗಳು, ಗುಡಾರಗಳು ಇದ್ದವು. ಆದುದರಿಂದ ಅವರಿಬ್ಬರು ಒಟ್ಟಿಗೆ ಇರುವುದಕ್ಕಾಗಿ ಆ ಪ್ರದೇಶವು ಸಾಲಲಿಲ್ಲ. ಯಾಕೆಂದರೆ ಅವರಿಬ್ಬರ ಆಸ್ತಿ ಅವರಿಬ್ಬರು ಒಟ್ಟಿಗೆ ವಾಸ ಮಾಡಲಾರದಷ್ಟು ವಿಸ್ತಾರವಾಗಿತ್ತು. ಇದರಿಂದ ಅಬ್ರಹಾಮನ ದನ ಕಾಯುವವರಿಗೂ ಲೋಟನ ದನ ಕಾಯುವವರಿಗೂ ಜಗಳ ಹುಟ್ಟಿತು. ಇದಲ್ಲದೆ ಕನಾನ್ಯರು, ಪೆರೇಜಿಯರು ಆ ಕಾಲದಲ್ಲಿ ದೇಶದೊಳಗಿದ್ದರು. ಹೀಗಿರಲು ಅಬ್ರಹಾಮನು, ನಾವು ಬಂಧುಗಳಾಗಿದ್ದೇವೆ, ಆದ್ದರಿಂದ ನನಗೂ ನಿನಗೂ, ನನ್ನ ದನ ಕಾಯುವವರಿಗೂ ನಿನ್ನ ದನ ಕಾಯುವವರಿಗೂ ಜಗಳ ಇರಬಾರದು ಅನ್ನುತ್ತಾನೆ. ಜಗಳಗಳು ಆರಂಭವಾದವು. ಯಾವಾಗ? ಹಲೋ, ಯಾವಾಗ? ಆಸ್ತಿ ಬಹಳ ಹೆಚ್ಚಾದಾಗ. ಬ್ರದರ್, ಅಬ್ರಹಾಮನಿಗೆ ಸ್ವಲ್ಪ ಮಟ್ಟಿಗೆ ಲಾಭವಾಯ್ತಲ್ಲ? ಯಾವ ಲಾಭ? ಆಸ್ತಿ ಹೆಚ್ಚಾಯ್ತಲ್ಲವೇ? ಪಶುಗಳು ಬಹಳ ಹೆಚ್ಚಾದವಲ್ಲವೇ? ಕುರಿಗಳು, ದನಗಳು, ಕತ್ತೆಗಳು ಬಹಳ ಹೆಚ್ಚಾದವಲ್ಲವೇ? ಹಾಗೆ ಬೆಳೆದಿರುವ ಕತ್ತೆಗಳು, ಕುರಿ ದನಗಳು, ಕುದುರೆಗಳು, ಏನೆಲ್ಲ ಆ ಪಶುಗಳಿದ್ದವೋ ಏನ್ ಮಾಡಿದವು ಗೊತ್ತಾ? ಅಬ್ರಹಾಮನಿಗೂ ಲೋಟನಿಗೂ ಮಧ್ಯ, ಅಂದರೆ ಅಬ್ರಹಾಮನ ದನ ಕಾಯುವವರಿಗೂ ಲೋಟನ ದನ ಕಾಯುವವರಿಗೂ ಮಧ್ಯ ಜಗಳ ತಂದಿತು. ಐಗುಪ್ತ್ಯದ ಸಂಪಾದನೆ ಜಗಳಕ್ಕೆ ಕಾರಣವಾಯಿತು. ಹಾಗೆಯೇ ನೀವು ಅನ್ಯಾಯದಿಂದ, ಅಕ್ರಮದಿಂದ ಏನೇ ಸಂಪಾದಿಸಿದರೂ ಅದು ಕೊನೆಗೆ ಜಗಳಗಳನ್ನುಂಟು ಮಾಡುತ್ತದೆ, ಕಲಹಗಳನ್ನುಂಟು ಮಾಡುತ್ತದೆ, ಕದಲಿಸಿ ಬಿಡುತ್ತದೆ. ಎಕ್ಸಾಕ್ಟ್ ಅದೇ ಜರುಗಿತ್ತು.
ಎರಡನೇದಾಗಿ, ಅಬ್ರಹಾಮನು ಐಗುಪ್ತ್ಯ ದೇಶಕ್ಕೆ ಹೋದಾಗ ತನ್ನ ಹೆಂಡತಿ ಫರೋಹನ ಬಳಿಗೆ ಕೊಂಡೊಯ್ಯಲ್ಪಟ್ಟಾಗ ಫರೋ ಏನ್ ಮಾಡಿದನು? ಕತ್ತೆಗಳನ್ನು, ಕುರಿಗಳನ್ನು, ಎತ್ತುಗಳನ್ನು ಇವೆಲ್ಲ ಕೊಟ್ಟಿದ್ದಾನಲ್ಲ. ಅಷ್ಟೇ ಅಲ್ಲ ಪ್ರಿಯರೇ, ಅವುಗಳೊಂದಿಗೆ ಐಗುಪ್ತ್ಯ ದೇಶದ ಸ್ತ್ರೀಯರನ್ನು ಕೆಲಸಗಾರರನ್ನಾಗಿ ಅಬ್ರಹಾಮನಿಗೆ ಕೊಡ್ತಾನೆ. ನೋಡೋಣ ಬನ್ನಿ, ಮತ್ತೊಮ್ಮೆ ಆ ವಚನ ಓದುತ್ತೇನೆ. ಆದಿಕಾಂಡ ಹನ್ನೆರಡನೇ ಅಧ್ಯಾಯ ಹದಿನಾರನೇ ವಚನ. ಅವನಿಗೆ ಕುರಿಗಳನ್ನು, ದನಗಳನ್ನು, ಗಂಡು ಕತ್ತೆಗಳನ್ನು, ದಾಸರನ್ನು, ದಾಸಿಯರನ್ನು, ಹೆಣ್ಣು ಕತ್ತೆಗಳನ್ನು, ಒಂಟೆಗಳನ್ನು ಒದಗಿಸಿದನು. ಈಗ ಗಮನ ಕೊಟ್ಟು ಕೇಳಿರಿ. ಅಬ್ರಹಾಮನಿಗೆ ಈ ಪಶುಗಳೆಲ್ಲವೂ ಕೂಡ ಬಹಳವಾಗಿ ಸಮೃದ್ಧಿಯಾಗಿ ಕೊಡಲ್ಪಟ್ಟವು. ಕೊಟ್ಟವರ್ಯಾರು? ಫರೋ ಕೊಟ್ಟನು. ಫರೋಹನು ಕೊಟ್ಟ ಈ ಸಂಪಾದನೆ ಆಶೀರ್ವಾದವಾಗಿತ್ತ ಅಬ್ರಹಾಮನಿಗೆ? ಆಶೀರ್ವಾದವಿರಲಿಲ್ಲ ಪ್ರಿಯರೇ. ಆ ಫರೋಹನ ಸಂಪಾದನೆಯಿಂದ ಅಬ್ರಹಾಮನ ಕುಟುಂಬಕ್ಕೂ ಅವನ ಜೊತೆ ಇರುವ ಲೋಟನ ಕುಟುಂಬಕ್ಕೂ ಮಧ್ಯ ಜಗಳಗಳುಂಟಾದವು, ಮನಸ್ತಾಪಗಳುಂಟಾದವು. ಅಲ್ಲಿಯವರೆಗೂ ಅಬ್ರಹಾಮನೊಂದಿಗೆ ಪ್ರಯಾಣ ಮಾಡಿರುವ ಮಗನಂತಿರುವ ಲೋಟನು ಅಷ್ಟೇ ಅಲ್ಲ, ಆ ಲೋಟನ ಕುಟುಂಬವು ಹಾಗೆಯೇ ಅಬ್ರಹಾಮನ ಕುಟುಂಬವು ಬೇರೆ ಬೇರೆ ಆಗಬೇಕಾಯಿತು ಪ್ರಿಯರೇ, ಬೇರ್ಪಡಬೇಕಾಯಿತು ಪ್ರಿಯರೇ. ಅಕ್ರಮ ಸಂಪಾದನೆ ಬೇರ್ಪಡಿಸಿತು ಪ್ರಿಯರೇ. ಈ ದಿನ ನಮ್ಮ ಮಧ್ಯೆ ಯಾರಾದ್ರೂ ಇದ್ದೀರಾ ಅಕ್ರಮದಿಂದ ಸಂಪಾದಿಸುವಂಥವರು? ಅಣ್ಣನ ಬಳಿಯಿಂದ ಅಕ್ರಮವಾಗಿ, ತಮ್ಮನ ಬಳಿಯಿಂದ ಅಕ್ರಮವಾಗಿ, ಬಂಧುಗಳ ಬಳಿಯಿಂದ ಅಕ್ರಮವಾಗಿ, ಸ್ನೇಹಿತರ ಬಳಿಯಿಂದ ಅಕ್ರಮವಾಗಿ ಸಂಪಾದಿಸುವಂಥವರು ಯಾರಾದರೂ ಇದ್ದೀರಾ? ದಯವಿಟ್ಟು ಕೇಳ್ರಿ, ಅದು ನಿಮಗೆ ನಷ್ಟವನ್ನು ತಂದುಕೊಡುತ್ತದೆ, ನಷ್ಟವನ್ನುಂಟು ಮಾಡುತ್ತದೆ ಎಂಬ ಈ ವಿಷಯ ಮರೆಯಬೇಡಿರಿ ಎಂದು ಕರ್ತನಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ಒಬ್ಬ ತಂದೆಗೆ ಇಬ್ಬರು ಮಕ್ಕಳಿದ್ರು. ಇಬ್ಬರು ಕೂಡ ಬಹಳ ಅನ್ಯೋನ್ಯವಾಗಿರ್ತಾ ಇದ್ರು. ಒಬ್ಬರನ್ನೊಬ್ಬರು ಬಿಟ್ಟಿರಲಾರದಷ್ಟು ಐಕ್ಯವಾಗಿದ್ರು. ಇದನ್ನು ಆ ಊರಿನವರೆಲ್ಲ ಗಮನಿಸ್ತಾರೆ. ಆ ತಂದೆ ತನ್ನ ಇಬ್ಬರು ಮಕ್ಕಳು ಅಷ್ಟು ಪ್ರೀತಿ ಅನ್ಯೋನ್ಯವಾಗಿ ಇರ್ತಾ ಇರುವುದರಿಂದ ಆಸ್ತಿ ಪಾಲು ಹಾಕಲು ಇಷ್ಟ ಇರಲಿಲ್ಲ. ಈಗಲೇ ಅವರಿಬ್ಬರ ನಡುವೆ ಅನಾವಶ್ಯಕವಾಗಿ ಭೇದ ಯಾಕೆ ತರಬೇಕು ಅಂದ್ಕೊಂಡು ಆ ತಂದೆ ಆಸ್ತಿ ಪಾಲು ಹಂಚದೆ ಸಾಯುತ್ತಾನೆ. ತಂದೆ ಸತ್ತೋದ ನಂತರ ಅಣ್ಣನಿಗೊಂದು ಆಲೋಚನೆ ಬರುತ್ತೆ. ಏನೆಂದರೆ, ನಮ್ಮ ತಂದೆ ಆಸ್ತಿಯನ್ನು ಹಂಚಲಾರದೆ ಸತ್ತೋಗಿದ್ದಾನೆ, ಇರುವ ಹೊಲದಲ್ಲಿ ಅರ್ಧ ಭಾಗ ನನ್ನ ತಮ್ಮನಿಗೆ ಯಾಕೆ ಕೊಡಬೇಕು? ಒಂದು ಕೆಲಸ ಮಾಡಿದ್ರೆ ಬೆಟರ್. ಏನದು? ಯಾರಿಗೂ ಗೊತ್ತಾಗದಂತೆ ತಮ್ಮನನ್ನು ಕೊಂದಾಕಿದ್ರೆ ಎಲ್ಲ ಹೊಲ ನನ್ನದಾಗುತ್ತೆ, ಚೆನ್ನಾಗಿದೆ ಈ ಐಡಿಯಾ ಅಂದ್ಕೊಳ್ತಾನೆ. ತಮ್ಮ ಮಧ್ಯಾಹ್ನ ಊಟಕ್ಕಾಗಿ ನಮ್ಮ ಹೊಲಕ್ಕೆ ಬುತ್ತಿ ತೆಗೆದುಕೊಂಡು ಬರ್ತಾನೆ. ಹಿಂದೆಯಿಂದ ಬಂದು ಅವನ ತಲೆ ಮೇಲೆ ಕಲ್ಲು ಹಾಕಿ ಅವನನ್ನು ಕೊಂದ್ಹಾಕಿದ್ರೆ ಪೀಡ ಹೋಗುತ್ತೆ. ಹೀಗೆ ಪಾಪಿಷ್ಟ ಒಳಸಂಚು ಮಾಡ್ತಾನೆ. ಪಾಪ ತಮ್ಮ ಅಣ್ಣನಿಗೋಸ್ಕರ ಚೆನ್ನಾಗಿ ನಾಟಿ ಕೋಳಿ ಮಾಂಸ ತಯಾರು ಮಾಡಿ ಹೊಲಕ್ಕೆ ಊಟದ ಬುತ್ತಿ ತರ್ತಾ ಇದ್ದ. ಹಾಗೆ ಊಟದ ಬುತ್ತಿ ಅವನು ತರುತ್ತಿರುವಾಗ ಒಂದು ಹೊಲದ ಬೇಲಿಯ ಹಿಂದೆಯಿಂದ ಈ ಅಣ್ಣ ಒಂದು ಕಬ್ಬಿಣದ ರಾಡ್ ಹಿಡಿದುಕೊಂಡು ಹಿಂದ್ಗಡೆಯಿಂದ ಬಂದು ಆ ತಮ್ಮನ ತಲೆ ಮೇಲೆ ಹೊಡೆಯುತ್ತಾನೆ ಪ್ರಿಯರೇ. ತಕ್ಷಣವೇ ಆ ತಮ್ಮ ಮುಂದೆ ಬರಳು ಬೀಳುತ್ತಾನೆ. ರಕ್ತ ಸುರಿಸಿಕೊಳ್ಳುತ್ತಾ ಒದ್ದಾಡುತ್ತಾ ಒದ್ದಾಡುತ್ತಾ ಬಿದ್ದಿದ್ದ. ಹಾಗೆ ಒದ್ದಾಡ್ತಾ ಒದ್ದಾಡ್ತಾ ಇರುವ ಆ ತಮ್ಮನನ್ನು ಪಕ್ಕಕ್ಕೆ ಎಳ್ಕೊಂಡು ಹೋಗ್ತಾನೆ, ಯಾರಿಗೂ ಕಾಣಿಸದಂತೆ. ಹಾಗೆ ಒದ್ದಾಡುವ ತಮ್ಮನನ್ನ ಪಕ್ಕಕ್ಕೊಯ್ದು ಮುಚ್ಚಿಡುತ್ತಾನೆ. ಆ ತಮ್ಮನು ತಂದ ಬುತ್ತಿ ಇತ್ತಲ್ಲವೇ, ಆ ಊಟದ ಬುತ್ತಿ ತೆಗೆದು ನೋಡಿದಾಗ ಘಮಘಮ ಅಂತ ವಾಸನೆ ಬರ್ತಾ ಇತ್ತು, ನಾಟಿ ಕೋಳಿಯ ಕರಿ. ತಕ್ಷಣವೇ ಅದನ್ನ ಬಡಿಸಿಕೊಂಡು ಆ ಮಾಂಸ ತಿನ್ನುತ್ತಾ ಇದ್ದ, ಅನ್ನ ಊಟ ಮಾಡ್ತಾ ಇದ್ದ. ಆ ಸಮಯದಲ್ಲಿ ಹಿಕ್ಕಪ್ಸ್ ಬಂದವು. ಅಷ್ಟೇ ಅಲ್ಲ, ಬಾಯಿಂದ ನೊರೆ ಕೂಡ ಬರ್ತಾ ಇತ್ತು. ಆ ನೊರೆಯಿಂದ ಕೆಳಗೆ ಬಿದ್ದು ಅಣ್ಣ ಒದ್ದಾಡ್ತಾ ಇದ್ದ, ಪಕ್ಕದಲ್ಲಿ ತಮ್ಮ ಕೂಡ ಅಲ್ಲೇ ಒದ್ದಾಡ್ತಾ ಇದ್ದ. ಒಬ್ಬರನ್ನೊಬ್ಬರು ನೋಡುತ್ತಾ ಒದ್ದಾಡುತ್ತಾ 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 ಸತ್ರು. ಅಣ್ಣನಿಗೆ ಒಂದು ಪಾಪಿಷ್ಟ ಬುದ್ಧಿ ಬಂದಿತ್ತು. ಏನೆಂದರೆ, ತಮ್ಮನನ್ನು ಕೊಂದರೆ ಆಸ್ತಿಯೆಲ್ಲ ನನ್ನದಾಗುತ್ತೆ ಅಂದುಕೊಂಡು ಅನ್ಯಾಯದಿಂದ ತಮ್ಮನನ್ನು ಸಾಯಿಸಲು ಪ್ರಯತ್ನ ಮಾಡ್ದ. ಅದೇ ಟೈಮಲ್ಲಿ ತಮ್ಮನಿಗೂ ಅದೇ ಆಲೋಚನೆ ಬಂದಿತು, ನನ್ನ ಅಣ್ಣ ಏನಾದರೂ ಬದುಕಿರುವುದಾದ್ರೆ ಅರ್ಧ ಆಸ್ತಿ ಅವನದಾಗುತ್ತದಲ್ಲ, ಅವನನ್ನು ಕೊಂದು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂದ್ಕೊಂಡು ಆಹಾರದಲ್ಲಿ ವಿಷ ಕಲಿಸಿ ತಂದ ಪ್ರಿಯರೇ. ಆ ವಿಷಯ ಅಣ್ಣನಿಗೆ ಗೊತ್ತಿಲ್ಲ. ಆ ಒಂದೇ ದಿವಸ ತಮ್ಮನಿಗೆ ಗೊತ್ತಾಗದಂತೆ ಅಣ್ಣ ಪಾಪಿಷ್ಟ ಒಳಸಂಚು ಮಾಡ್ತಾನೆ, ಅಣ್ಣನಿಗೆ ಗೊತ್ತಾಗದಂತೆ ತಮ್ಮ ಪಾಪಿಷ್ಟ ಒಳಸಂಚು ಮಾಡ್ತಾನೆ. ಇವರಿಬ್ಬರಿಗೂ ಅವರ ಒಳಸಂಚು ಕೊಂದುಹಾಕಿತು ಪ್ರಿಯರೇ. ಈ ದಿನ ಈ ಮಾತು ಕೇಳ್ತಿರುವ ಸಹೋದರ ಸಹೋದರಿಯರೇ ಕೇಳಿರಿ, ಅಕ್ರಮದಿಂದ ನೀವು ಏನೇ ಸಂಪಾದಿಸಲು ಪ್ರಯತ್ನ ಮಾಡಿದರೆ, ಲೋಕವಾಗಲಿ ಪಾಪವಾಗಲಿ ಯಾವುದಾದರೂ ನಿಮಗೆ ಅಕ್ರಮವಾಗಿ ತಂದುಕೊಡುವುದಾದರೆ ಅದು ನಿಮಗೆ ಕ್ಷೇಮವಲ್ಲ ಎಂಬ ಈ ವಿಷಯ ಗ್ರಹಿಸಿದರೆ ಎಷ್ಟು ಚೆನ್ನಾಗಿರುತ್ತೆ. ಅಬ್ರಹಾಮನೇ, ನಿನಗೆ ಫರೋನು ಕೊಟ್ಟಿರುವಂತಹ ಆ ಆಸ್ತಿ ಸ್ವಲ್ಪವೂ ನಿನಗೆ ಕ್ಷೇಮವಿಲ್ಲ. ಅರ್ಥ ಮಾಡಿಕೊಳ್ಳಲಾಗಲಿಲ್ಲ ಅಬ್ರಹಾಮನು. ಅವನಿಗಿರುವ ಆ ಸಂಪಾದನೆ ಎರಡು ಕುಟುಂಬಗಳ ಮಧ್ಯ ಕಿಚ್ಚನ್ನುಂಟು ಮಾಡಿತ್ತು. ಆ ಎರಡು ಕುಟುಂಬಗಳು ಬೇರ್ಪಡಬೇಕಾಯ್ತು. ಆ ಸಂಪಾದನೆಯಿಂದ ಬೇರ್ಪಟ್ಟ ಕುಟುಂಬವು ನಂತರ ಏನಾಯ್ತೆಂದು ಮುಂದಿನ ಸಂದೇಶದಲ್ಲಿ ಹಂಚಿಕೊಳ್ಳಲು ಬಯಸುತ್ತೇನೆ. ಅಷ್ಟು ಮಾತ್ರವಲ್ಲ, ಫರೋಹನು ಐಗುಪ್ತ್ಯ ದೇಶಕ್ಕೆ ಬಂದಂತಹ ಅಬ್ರಹಾಮನಿಗೆ ಎತ್ತುಗಳನ್ನು, ದನಗಳನ್ನು, ಕುರಿಗಳನ್ನು, ಕತ್ತೆಗಳನ್ನು ಮಾತ್ರವಲ್ಲ, ದಾಸಿಯರನ್ನು ಕೂಡ ಕೊಡುತ್ತಾನೆ. ಆ ದಾಸಿಯರಲ್ಲಿ ಒಬ್ಬ ದಾಸಿ ಅಬ್ರಹಾಮನಿಗೆ ಉರುಲಾಗುತ್ತಾಳೆ. ಈ ದಿನಕ್ಕೂ ಕೂಡ ಪ್ರಪಂಚವೇ ಅಲ್ಲ ಕಲ್ಲೋಲವಾಗುವುದಕ್ಕಾಗಿ ಕಾರಣಳಾಗುತ್ತಾಳೆ. ಯಾರು ಆ ದಾಸಿ? ಏನು ಆಕೆ ಹಿಂದೆ ಇರುವ ಈ ಅಲ್ಲೋಲ ಕಲ್ಲೋಲ ಆಗುವ ಕಾರಣ ಮುಂದಿನ ಸಂದೇಶದಲ್ಲಿ ಹಂಚಿಕೊಳ್ಳಲಿಕ್ಕಿದ್ದೇನೆ. Don't miss it. ಈ ದಿನ ಈ ಸಂದೇಶ ಎಷ್ಟು ಆಶೀರ್ವಾದಕರವಾಗಿದೆ ಅನ್ನುವಂಥವರು ನಿಮ್ಮ ಎರಡು ಕೈಗಳನ್ನೆತ್ತಿ ಪ್ರಾರ್ಥನೆಯಲ್ಲಿ ಐಕ್ಯವಾಗಿರುವಿರಾ? ಪರಿಶುದ್ಧನಾದ ತಂದೆಯೇ, ಆ ದಿನ ಅಬ್ರಹಾಮನ ನಿರ್ಣಯವು ಅವನ ಕುಟುಂಬವನ್ನು ಅಲ್ಲಕಲ್ಲೋಲ ಮಾಡುತ್ತಿರುವಾಗ, ಅಯ್ಯೋ ಅಯ್ಯೋ ನಮ್ಮ ಕುಟುಂಬ ಒಡೆದು ಹೋಗ್ತಾ ಇದೆ ಎಂದು ಅಬ್ರಹಾಮ ಮತ್ತು ಸಾರಳು ಬಹಳ ವೇದನೆಗೊಳಗಾಗುವಾಗ ನೀನು ನೆನಪು ಮಾಡಿಕೊಂಡೆ ದೇವರೇ, ನೆನಪು ಮಾಡಿಕೊಂಡೆ. ಈ ದಿನ ನಮ್ಮ ಮಧ್ಯೆ ಯಾವುದೇ ಕುಟುಂಬವಾಗಲಿ ಅಲ್ಲ ಕಲ್ಲೋಲವಾಗುತ್ತಿರುವುದಾದರೆ, ಯಾವುದೇ ಕುಟುಂಬವಾಗಲಿ ಬೇರೆಯಾಗಿ ಬೇರ್ಪಟ್ಟು ದೂರವಾಗಿದ್ದೇ ಆದರೆ ನೆನಪು ಮಾಡಿಕೋ ದೇವರೇ, ನೆನಪು ಮಾಡಿಕೋ. ಗಂಡ ಹೆಂಡತಿಯರ ಮಧ್ಯ ಪ್ರೀತಿ, ಅನುರಾಗ, ಅನುಬಂಧವಿಲ್ಲದೆ ಒಬ್ಬರಿಂದ ಒಬ್ಬರು ಆಯಾ ಕಾರಣಗಳ ನಿಮಿತ್ತ ಬೇರೆಯಾಗಿ ಈ ದಿನ ಕಷ್ಟಪಡುತ್ತಾ ಇರುವುದಾದರೆ, ಆ ದಿನ ಹೇಗೆ ಅಬ್ರಹಾಮ ಸಾರಾ ಅವರನ್ನು ನೆನಪು ಮಾಡಿಕೊಂಡಿಯೋ, ಆ ಕುಟುಂಬವನ್ನು ಒಟ್ಟುಗೂಡಿಸಿದೆಯಲ್ಲವೇ, ಹಾಗೆಯೇ ಈ ದಿನ ಈ ವಾಕ್ಯ ಕೇಳುವವರ ಕುಟುಂಬವನ್ನು ನೀವು ನೆನಪು ಮಾಡಿಕೊಂಡು ಆ ಕುಟುಂಬವನ್ನು ಒಂದುಗೂಡಿಸಿರಿ ದೇವರೇ. ಅಂತಹ ಕುಟುಂಬಗಳನ್ನು ಕುಟುಂಬವಾಗಿ ಸ್ಥಿರಪಡಿಸಿರಿ. ಅಂತಹ ಕುಟುಂಬ ನಿಮಗೋಸ್ಕರ ಸಾಕ್ಷಿಯಾಗಿ ನಿಂತುಕೊಳ್ಳುವ ಹಾಗೆ ಸಹಾಯ ಮಾಡಿರಿ. ಆ ದಿನ ಅಬ್ರಹಾಮನು ಸಾರಳು ನಿಮ್ಮ ಸನ್ನಿಧಿಯಿಂದ ದೂರವಾಗಿ, ಪ್ರಾರ್ಥನೆಯಿಂದ ದೂರವಾಗಿ ಐಗುಪ್ತ್ಯಕ್ಕೆ ಸೇರಿ ಫರೋಹನ ಒಳಸಂಚಲ್ಲಿ ಬಲಿಯಾಗುತ್ತಾ ಇರುವಾಗ ಫರೋ ಅಂದ್ಕೊಂಡ, ನಾನೇನ್ ಮಾಡಿದ್ರು ಕೇಳುವವರು ಯಾರೂ ಇಲ್ಲ ಅಂದುಕೊಂಡನು. ಆದರೆ ನೀನು ನೋಡಿದಿ ದೇವರೇ, ನೀನು ಗಮನಿಸಿದಿ ದೇವರೇ, ಸಮಸ್ತವನ್ನು ನೋಡುವಂತಹ ದೇವರಾಗಿ ನೀನಿದ್ದಿ. ಈ ದಿನ ನಮ್ಮಲ್ಲಿ ಯಾರೇ ಆಗಲಿ ಏನ್ ಮಾಡಿದ್ರೂ ನಡೆಯುತ್ತದೆ ಎಂದು ಭಾವಿಸಿಕೊಳ್ಳುವುದಾದರೆ ಖಂಡಿತವಾಗಿ ದೇವರೇ ನೀನು ಶಿಕ್ಷಿಸುತ್ತೀ ಎಂಬ ಈ ಸತ್ಯವನ್ನು ಗ್ರಹಿಸಿ ನಾವು ನಮ್ಮ ಇಷ್ಟಾನುಸಾರವಾಗಿ ಜೀವಿಸದೆ, ನಮ್ಮ ಇಷ್ಟಾನುಸಾರವಾಗಿ ತಿರುಗಲಾರದೆ, ನಮ್ಮ ಇಷ್ಟಾನುಸಾರ ಬದುಕಲಾರದಂತೆ ಸಹಾಯ ಮಾಡಿರಿ. ದಾರಿ ತಪ್ಪಿದ ಮಗ ನಾನಿಷ್ಟ ಎಂದು ಹೇಳಿ ಕಷ್ಟಗಳನ್ನು ತಂದುಕೊಂಡ. ಅಷ್ಟು ಮಾತ್ರವಲ್ಲ, ಯೋನನು ಹೇಳ್ತಾನೆ ನನ್ನಿಷ್ಟ ಎಂದು ಹೇಳಿದ್ದರಿಂದ ಹೇಗೆ ಕಷ್ಟಗಳನ್ನು ತಂದುಕೊಂಡನೋ, ಅನ್ಯ ಜನರಿಂದ ಹೇಗೆ ಗದರಿಸಲ್ಪಟ್ಟನೋ, ಹಾಗೆ ನಾವು ದೇವರೇ ಅನ್ಯ ಜನರ ಮಧ್ಯ ನಿಮಗೆ ಅವಮಾನ ತರಲಾರದ ರೀತಿಯಲ್ಲಿ ಜೀವಿಸುವಂತೆ ಸಹಾಯ ಮಾಡಿರಿ. ನಿಮಗೆ ಘನಪಡಿಸುವಂತಹ ಕೃಪೆ, ಅಂತಹ ಜೀವಿತವನ್ನು ನಮಗೆ ದಯಪಾಲಿಸಿರಿ. ಅಕ್ರಮವಾಗಿ ಯಾವುದೇ ಬಂದರೂ ನಮಗೆ ಅದು ಲಾಭವಿಲ್ಲವೆಂದು, ಅದು ನಮಗೆ ಕ್ಷೇಮವಿಲ್ಲವೆಂದು ದೇವರೇ ಗ್ರಹಿಸಿ ನಿಮ್ಮ ಚಿತ್ತದ ಪ್ರಕಾರ ಯಥಾರ್ಥತೆಯಿಂದ ನೀತಿಯಿಂದ ಜೀವಿಸುವ ಭಾಗ್ಯವು ನಮ್ಮೆಲ್ಲರಿಗೆ ಅನುಗ್ರಹಿಸಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
ನಮ್ಮ ವಿಳಾಸ Calvary, post box number thirty, Kukatpally, Hyderabad seventy two.